ಅಂತ ಹೇಳಿದ್ರೆ ಆ ಒಂದಿದು ಕೃತಜ್ಞತೆ ಕೆಲವರಲ್ಲಿ ಇಲ್ಲ. ಬಟ್ ಅಂಥದ್ದು ನಾವು ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಯಾಕಂದರೆ ಇದಕ್ಕೆ ನಿಮ್ಮ ಕಮೆಂಟ್ಗಳು ಹಾಕಿ. ಯಾಕೆಂದರೆ ಕಷ್ಟ ಬಂದ ತಕ್ಷಣ ನಾವು ಕಷ್ಟ ಅಂತ ನೋಡಿದ ತಕ್ಷಣವೇ ಅವ್ರಿಗೆ ಇಷ್ಟೇ 44. ಹಾಂ, ಊಟ ಮಾಡಿ.
ಹ್ಞೂ.
ಹ್ಞೂ ಸರಿ.
ನಮ್ಮವ್ವ ಒಳ್ಳೆಯವರು ಕವ್ವ, ತಿನ್ಕತೀನಿ ಹೋಗವ್ವ, ತಿಂತೀನಿ ಮಡಿಕಂಡು ತಿಂತೀನಿ ಹೋಗಿ. ನಮ್ಮವ್ವ ಒಳ್ಳೆಯವರು ಕವ್ವ. ನಿಮ್ಮ ಮನೆ ಯಾವ್ದವಳೆ?
ಏನಿಲ್ಲ, ನಂದು ಅಲ್ಲಿ ವಿಜಯ. ಹಾಯ್ ಮಚಾಸ್ ಆ್ಯಂಡ್ ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ subscribe ಆಗಿಲ್ಲ, ದಯವಿಟ್ಟು ಹೋಗಿ subscribe ಆಗಿ. ಇವತ್ತಿನ ಲಾಗ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಕಷ್ಟ ಅಂದವ್ರಿಗೆ ನಾವು ಎಷ್ಟೊಂದು ಇದರಲ್ಲಿ ಹೆಲ್ಪ್ ಮಾಡಿಬಿಡ್ತೀವಿ. ಸೊ ಖಂಡಿತ ಅದು ನಿಜ. ಬಟ್ ಏನಂತ ಹೇಳಿದ್ರೆ ಆ ಒಂದಿದು ಕೃತಜ್ಞತೆ ಕೆಲವರಲ್ಲಿ ಇಲ್ಲ. ಬಟ್ ಅಂಥದ್ದು ನಾವು ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಯಾಕಂದರೆ ಇದಕ್ಕೆ ನಿಮ್ಮ ಕಮೆಂಟ್ಗಳು ಹಾಕಿ. ಯಾಕೆಂದರೆ ಕಷ್ಟ ಬಂದ ತಕ್ಷಣ ನಾವು ಕಷ್ಟ ಅಂತ ನೋಡಿದ ತಕ್ಷಣವೇ ಅವ್ರಿಗೆ ಹೆಲ್ಪ್ ಮಾಡಿಬಿಡ್ತೀವಿ. ಅಯ್ಯೋ ಪಾಪ ಅವ್ರಿಗೆ ಏನೋ ಕಷ್ಟ ಇದೆ, ಏನೋ ಪ್ರಾಬ್ಲಮ್ಸ್ ಆಗಿದೆ, ತಾಡು ನಮ್ಮ ಕೈಲಿ ಆದಷ್ಟು ನಾವು ಇದು ಮಾಡೋಣ, ಕೊನೆಗೆ ಇಲ್ವಾ ನಮ್ದು ಯಾವುದೋ ಒಡವೆನಾದ್ರು ತೊಗೊಂಡೋಗಿ ಹಣ ಮಾಡಿಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡೋಣ ಅನ್ನೋ ಒಂದು ಮೈಂಡ್ಗೆ ನಾವು ಬಂದುಬಿಡ್ತೀವಿ. ಸೊ ಇಂಥದ್ದೇ ಒಂದು ಕೇಸು ನನ್ನ ಮೇಲಾಗಿತ್ತು. ಏನಂತ ಹೇಳಿದ್ರೆ, ಯಾರೋ ದೂರದಲ್ಲಿರುವಂಥ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡಿ ಇದೇ ಥರ ಪ್ರಾಬ್ಲಮ್ಸ್ ಅಂತ ಹೇಳಿದರು. ನನಗೆ ಗೊತ್ತಿರೋವಂಥವ್ರು, ನಾನು 10-12 ವರ್ಷದಿಂದ ನೋಡಿರೋಂಥವ್ರು, ತುಂಬ ಬೇಕಾಗಿರೋವಂಥವರೇ ನಮ್ಗೆ ಇದು ಮಾಡಿದಾಗ ನಾನಿಷ್ಟು ಜನಕ್ಕೆ ಮಾತಾಡ್ತೀನಿ, ನಾನೇ ಆ ಟೈಮ್ನಲ್ಲಿ ಅವ್ರಿಗೆ, ಯಾಕಂದರೆ ಕಷ್ಟ ಅಂತ ಬಂದು ಮನೆ ಬಾಗ್ಲಿಗೆ ಕೇಳಿದಾಗ ಪಾಪ ಮಗಳ ಮದುವೆ ಇತ್ತು, ಮಾಡಲೇಬೇಕಾದ ಪರಿಸ್ಥಿತಿ ಇತ್ತು ನನಗೆ. ಸೊ ಖಂಡಿತವಾಗ್ಲೂ ನನ್ನ ಒಡವೆನ ತೊಗೊಂಡೋಗಿ ಹಡ ಇಟ್ಟು ಅವ್ರಿಗೆ ಇದನ್ನು ಅಮೌಂಟ್ನ ಅಡ್ಜಸ್ಟ್ ಮಾಡಿ ಕೊಟ್ಟೆ. ಸೊ ಅದು ಎಷ್ಟರ ಮಟ್ಟಿಗೆ ಇದಾಯಿತು. ಸೊ ಅದು ಬಿಡಿಸ್ಕೊಬರೋಕ್ಕೆ ಮುತ್ತೂರು ಫೈನಾನ್ಸ್ಗೆ ಹೋಗ್ತಿದ್ದೀನಿ. ಕೆಲವೊಂದು ಬಿಡಿಸ್ಕೊಬರ್ಬೇಕು, ಕೆಲವೊಂದು ಅಲ್ಲೇ ಇಡಬೇಕು. ಇದಕ್ಕೆ ನಾನು ಹೋಗ್ತಾಯಿದ್ದೀನಿ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಲ್ವಾ? ಯಾಕೆಂದರೆ ಪ್ರತಿಯೊಬ್ಬರೂ ನಾವು ಅರ್ಥ ಮಾಡ್ಕೋಬೇಕು, ನಾವು ಎಷ್ಟು ಸುಲಭವಾಗಿ ನಾವು ಇನ್ನೊಬ್ರಿಗೆ ಕೊಡ್ಬೋದು, ಬಟ್ ನಾವು ಅವ್ರ ಹತ್ರ ಈಸ್ಕೊಳ್ಳುವಾಗ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಇನ್ನು ಮುಂದಕ್ಕಾದ್ರೂ ಎಚ್ಚೆತ್ಕೊಳ್ಳಿ. ನಾವು ದುಡ್ಡು ಕೊಡಬೇಕಾದ್ರೆ 100 ಸತಿ ಯೋಚನೆ ಮಾಡಬೇಕು, ಕೊಡಬೇಕಾ ಬೇಡವಾ? ಕೊಡೋದ್ರಿಂದ ನಮಗೆ ಸಂಬಂಧಗಳು ಎಷ್ಟು ಇದಾಗುತ್ತೆ, ಅಲ್ಲಿ ಏನೇನಾಯಿತು, ಅವ್ರು ನಮ್ಮನ್ನು ಎಷ್ಟು ಇವಾಗ ಇದು ಮಾಡ್ತಾಯಿದ್ದಾರೆ, ನಮ್ಮನ್ನು ಬಿಟ್ಟು ನಮ್ಮನ್ನು ಮಾತಾಡಿಸೋದಂಥ ಪರಿಸ್ಥಿತಿಗೆ ನಮ್ಮನ್ನು ಹೆಂಗೆ ತಂದಿಟ್ಟಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಇವತ್ತಿನ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಕೇರ್ಫುಲ್ ಆಗಿರಿ. ಯಾವತ್ತೂ ನಮ್ಮ ಸುತ್ತಮುತ್ತ ಇರೋರೇ ನಮಗೆ ಶತ್ರುಗಳಾಗೋಗ್ತಾರೆ. ಸುತ್ತಮುತ್ತ ಇರೋರಿಂದನೇ ನಾವು ಸಾಲಕ್ಕೆ ಬಿದ್ದುಬಿಡ್ತೀವಿ. ಸುತ್ತಮುತ್ತ ಇರೋರಿಂದನೇ ನಾವು ಎಷ್ಟೋ ಇದಾಗ್ತೀವಿ. ಇದು ನನ್ನ ಒಂದು ಪಾಠ. ಈ ಪಾಠನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ subscribe ಆಗಿಲ್ಲ, ದಯವಿಟ್ಟು subscribe ಆಗಿ ಸಪೋರ್ಟ್ ಮಾಡಿ ಅಂತ ಈ ಹೇಳ್ತಾ ಇವತ್ತಿನ ವ್ಲಾಗ್ಗೆ ಎಲ್ರಿಗೂ welcome, welcome, welcome. ನಂಗೆ ಬೇಡ, ನನಗೆ ಇಷ್ಟೇ ಸಾಕು. ಚಪಾತಿ ಬೀಟ್ರೋಟ್ ಪಲ್ಯ ಬ್ರೇಕ್ಫಾಸ್ಟ್ಗೆ. ಬನ್ನಿ ತಿನ್ನೋಣ. ತಿನ್ಕೊಂಡು ಮುತ್ತೂಟ್ ಫೈನಾನ್ಸ್ಗೆ ಹೋಗಬೇಕು. ಬನ್ನಿ ಹೋಗೋಣ, ನೀವು ಬನ್ನಿ ನಮ್ಮ ಜೊತೆ. ಇವತ್ತಿನ ವ್ಲಾಗ್ ಬಗ್ಗೆ ಎಲ್ಲರೂ ಮಾತಾಡಬೇಕು, ಪ್ರತಿಯೊಬ್ಬರು ಕಮೆಂಟ್ ಹಾಕಿ. ಹೋಗ್ತಾ ಇದ್ದೀನಿ, ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೀವು. ತುಂಬ ಸುಸ್ತಾಗ್ಬಿಡ್ತೀನಿ. ರಾತ್ರಿ ಇಲ್ಲಿದ್ದೀವಿ ಮೆಟ್ಲು ಹತ್ತಿ. ಇಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೆ. ಫ್ರೆಂಡ್ ಮನೆಯಿಂದ ಹಿಂಗೆ ಹೋಗಿ ಇಟ್ಬಿಟ್ಟು ಬಿಡಿಸ್ಕೊಂಡು ಹೋಗಬೇಕು. ಯಾಕಂದರೆ ದುಡ್ಡು ಮೇನ್, ದುಡ್ಡೇ ಅಲ್ವಾ ಇಂಪಾರ್ಟೆಂಟು.
ನೋಡಿ.
ಇಷ್ಟೇನಾ? 44.
ನೀವು ಒಳಗಿರೋದೆಲ್ಲ
ನಾನು 3 ಸಲ ತೆಗ್ದ್ಬಿಟ್ಟಿದ್ದೀನಿ ಅಣ್ಣ. ಒಂದು 5,000 ಒಂದ್ಸಲಿ, 1,000 ಆಮೇಲೆ ತೆಗ್ದ್ಬಿಟ್ಟೆ.
10 ಲಕ್ಷ ಹಾಕೊಂಡ್ರೆ ಸಾಕು. ಸುಮ್ಮನೆ ಆರಾಮಾಗಿ 10 ಲಕ್ಷ ಕಟ್ಕೊ ಹೋಗ್ಬೋದು ಅಲ್ಲಿ.
ಹ್ಞೂ.
ಎಷ್ಟು ಕಷ್ಟನ 10 ಲಕ್ಷ.
52 ರೂಪಾಯಿ ಐತೆ ಅಜ್ಜಿ ಬಿಸ್ಕೆಟ್ ತಿನ್ ಬೇಕು.
ತಿನ್ಕತೀನಿ.
ಆಮೇಲೆ ಸ್ನಾನ ಮಾಡಿ.
ಹಾಂ, ಒಂದು ಸೀರೆ ಇದ್ರೆ ಕೊಡವ.
ಸ್ನಾನ ಮಾಡಲ್ವಾ? ಹಾಂ, ಸೀರೆ ಬೇಕಾ?
ಸೀರೆ ಕೇಳ್ದಳಿ.
ನಾಳೆ ತಂದು ಕೊಡ್ಲಾ ಸೀರೆ?
ಹಾಂ.
ನಾಳೆ ತಂದು ಕೊಡ್ತೀನಿ ಸೀರೆ.
ಹಾಂ, ಒಂದು ಲಂಗ ತಂದು ಕೊಡವ.
ಹ್ಞೂ, ಲಂಗ ಬೇಕಾ? ಸರಿ ಸರಿ ಸರಿ.
ಇಕ್ಕಳಕ್ಕೆ ಲಂಗ ಇಲ್ದಳಿ. ಕಾಪಿಡ್ತದ ಹೋಗವ, ನಮ್ಮವ್ವ ಒಳ್ಳೆಯವರು ಕವ. ತಿನ್ಕತೀನಿ ಹೋಗವ, ತಿಂತೀನಿ ಮಡಿಕಂಡು ತಿಂತೀನಿ ಹೋಗಿ. ನಮ್ಮವ್ವ ಒಳ್ಳೆಯವರು ಕವ. ನಿಮ್ಮ ಮನೆ ಯಾವ್ದವಳಿ?
ಏನಿಲ್ಲ, ನಂದು ಅಲ್ಲಿ ವಿಜಯನಗರ ಇರೋದು.
ಹ್ಞೂ. ಹಾಂ. ಸೀರೆ ಸೀರೆನೂ ಲಾಂಗನೂ ಕೊಡವ, ತಂದು ಕೊಡವ, ಇಲ್ಲೇ ಕೂತ್ಕೊತೀನಿ.
ತಂದು ಕೊಡ್ತೀನಿ ನಾಳೆ ಸೀರೆ ತಂದು ಕೊಡ್ತೀನಿ. ಸೀರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ತಂದು ಕೊಡ್ತೀನಿ.
ಮಡಿಕತ್ತೀನಿ, ತಿಂತೀನಿ ಹೇಳಿ.
ಊಟ ಮಾಡಿ.
ಹ್ಞೂ.
ಹ್ಞೂ, ಸರಿನಾ? ಊಟ ಮಾಡಿ. ಗುಂಡ ಗುಂಡ ಹೋಗಪ್ಪ ಗುಂಡ.
ನಿಮ್ಮ ಮಮ್ಮಿ ಕೂಗ್ತಾ ಇದಾರೆ, ಹೋಗುಗೊಂಡ.
ಏಯ್ ಬೌ ಅಂತಾರ ಅದೇನು ನಾಯಿನ ಬೆಕ್ಕೋದು, ಅದ್ರ ಹೆಸರು ಗುಂಡ. ಹ್ಞೂ,
ವಾ, ನಾನು ಹಿಡಿದ್ಬಿಟ್ಟೆ ಕಣೋ.
ಗುಂಡ ಗುಂಡ
ಗುಂಡಿ. ಹಾಲು ಪಾಪ ಕುಡಿಯುತ್ತೆ. ಅಯ್ಯವ್ವ, ಚೆಲುಗು.
ತೀಟ್ಲೆ ಅವಳು, ತೀಟ್ಲೆ ಅವಳನ್ನ ಕರ್ಸ್ಬೇಡ್ರಿ ಇನ್ನು. ತೀಟ್ಲೆ ಅವಳು, ತೀಟ್ಲೆ ಅಂದರೆ ತೀಟ್ಲೆ ಅವಳು. ನೋಡಿ, ಬಾಯಿಗೆ ಬಾಯಿ ಕೊಡೋದು, ಮಾತಾಡೋದು ಅವಳು ಹಂಗೆ. ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ಹೇಗಿತ್ತು? ಯಾಕಂತ ಹೇಳಿದ್ರೆ ಯಾವತ್ತೇ ಆಗಿರಲಿ ನಮ್ಮ ಒಂದು ಸಹಾಯನ ಈಸ್ಕೊಳ್ಳೋರಿಗೆ ಸಹಾಯನ ಹೆಲ್ಪ್ ಮಾಡೋಣ. ಬಟ್ ನನಗನ್ಸುತ್ತೆ ಏನಂತ ಹೇಳಿದ್ರೆ, ನಾವು ಸಹಾಯ ಮಾಡಿಬಿಟ್ಟು ಅದನ್ನ ಮರ್ತ್ಬಿಡ್ಬೇಕಾ?
ಬಟ್ ಈಸ್ಕೊಂಡವ್ರಿಗೆ ಅದು ಕೃತಜ್ಞತೆ ಇರಬೇಕಲ್ವೇನ್ರಿ? ಈಸ್ಕೊಂಡವ್ರು ಯಾವಾಗ ಕೊಡಲ್ಲ, ಈಸ್ಕೊಂಡವ್ರು ಯಾವಾಗ ಇದು ಮಾಡ್ತಾರೆ, ಅದು ಒಬ್ಬರಿಗೆ ಆ ಒಂದು ನಾವು ಹೆಲ್ಪ್ ಮಾಡೋ ಅಂಥದ್ದು ಹೊಂಟೋಯ್ತು ಅಂತ ಹೇಳಿದ್ರೆ ಇನ್ನು 10 ಜನಕ್ಕೂ ನಾವು ಹೆಲ್ಪ್ ಮಾಡಲ್ಲ. ನಿಜ ತಾನೇ? ಈ ಥರ ಒಬ್ಬ ನಮ್ಗೆ ಹಂಗೆ ಮಾಡಿದ್ರೆ ಯಾರಿಗೋ ಪ್ರಾಬ್ಲಮ್ ತುಂಬ ಕೊಡೋರೇ ಆಗಿದ್ರು ಆ ಟೈಮಲ್ಲಿ ನಾವು ಕೊಡೋದು ಖಂಡಿತವಾಗ್ಲೂ. ಇದು ನನ್ನ ಒಂದು ನನಗಾದಂಥ ಒಂದು ಎಕ್ಸ್ಪೀರಿಯೆನ್ಸ್. ಯಾಕಂದರೆ ನಾನು ತುಂಬ ಅದರಲ್ಲಿ ನೊಂದ್ಬಿಟ್ಟಿದ್ದೀನಿ. ಯಾಕೆಂದರೆ ಈಗಿನ ಕಾಲದಲ್ಲಿ 10-10 ರೂಪಾಯಿ ಸಂಪಾದನೆ ಮಾಡೋದಕ್ಕೂ ತುಂಬ ಕಷ್ಟ ಇದೆ. ಸೊ ಅಂಥದ್ರಲ್ಲಿ ಒಂದು ಲಕ್ಷಾಂತರ ರೂಪಾಯಿ ನಾವು ಕೊಟ್ಟು ಅದನ್ನು ರಿಟರ್ನ್ ಅವ್ರು ಕೊಡದೆ ಹೋದಾಗ ನಮ್ಮ ಮನಸ್ಸಿಗೆ ಎಷ್ಟು ನೋವಾಗಿರುತ್ತೆ, ಅದನ್ನು ನಾವು ಎಷ್ಟು ಫೇಸ್ ಮಾಡಿರ್ತೀವಿ, ನಮ್ಗೆ ಎಷ್ಟು ಸಫರ್ ಆಗಿರ್ತೀವಿ ಅನ್ನೋದು ಯೋಚನೆ ಮಾಡಿ. ಇದು ನನಗೆ ಆಗಿರೋಂಥದ್ದಲ್ಲ, ಇದು ಪ್ರತಿಯೊಬ್ಬರಿಗೂ ಆಗಿದೆ ಈ ಥರ ಎಕ್ಸ್ಪೀರಿಯೆನ್ಸ್. ಖಂಡಿತವಾಗ್ಲೂ ನಿಮ್ಗಿತ್ತು ಅಂದರೆ ಕಮೆಂಟಲ್ಲಿ ಹಾಕಿ, ನೀವು ಯಾವ ಥರ ಮೋಸ ಹೋಗಿದ್ದೀರಿ ಈ ಥರ ಇತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನನಗಿದು ಎರಡನೇ ಸತಿ, ನಾನು ಆಲ್ರೆಡಿ ಆಗಿದ್ದೆ. ಸೊ ಒಬ್ರನ್ನ ಇದರಲ್ಲಿ ಆ ಥರ ಪ್ರಾಬ್ಲಮ್ ಆಗಿತ್ತು. ಖಂಡಿತ ಈ ಟೈಮಲ್ಲೂ ಹಿಂಗೆ ಕೊಟ್ಟು ಒಂದು 3 ತಿಂಗಳು 4 ತಿಂಗಳಾಗಿತ್ತು. ಬೇಜಾರು ಅನಿಸುತ್ತೆ. ಯಾಕಂದರೆ ಒಡವೆಗಳು ಹೋಗ್ಬಿಟ್ರೆ ತಿರ್ಗಾ ಆ ಒಡವೆಗಳನ್ನ ನಾವು ತಿರ್ಗಾ ಈಸ್ಕೊಳ್ಳೋದಿದೆಯಲ್ಲ, ತುಂಬ ಕಷ್ಟ, ತುಂಬ ಕಷ್ಟ. ಸೊ ಬಟ್ ಇನ್ನು ಮುಂದಕ್ಕೆ ನಾವು ಯಾರಿಗೂ ಮಾಡಬಾರ್ದು ಅಂತ ನಾನು ಡಿಸೈಡಿಗೆ ಬಂದ್ಬಿಟ್ಟಿದ್ದೀನಿ ಖಂಡಿತವಾಗ್ಲೂ. ಯಾಕಂತೇಳಿದ್ರೆ ಕೊಡ್ತೀನಿ, ಕೊಡೋದ್ರಿಂದ ಏನಂದರೆ ಅವ್ರು ಕೊಡೋದೇ ನನ್ನ ಕೈಲಿತ್ತ 5,000ನೋ 10,000ನೋ ಕೊಟ್ಬಿಡ್ಬೇಕು, ಕೈ ತೊಳ್ಕೊಬೇಕು. ಈ ಲಕ್ಷಾಂತರ ರೂಪಾಯಿ ವ್ಯವಹಾರಗಳನ್ನ ನಾವು ಏನಾದರೂ ಹೆಲ್ಪ್ ಮಾಡೋಕ್ಕೆ ಹೋದಾಗ ಈ ಥರ ಒಂದು ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಮ ಕಡೆಯಿಂದನೂ ಕಮೆಂಟ್ ಹಾಕಿ, ನೀವು ಯಾರಿಗಾರ ಕೊಟ್ಟು ಮೋಸ ಹೋಗಿದ್ದೀರಾ, ಮೋಸ ಹೋಗಿದ್ರೆ ನೀವು ಯಾವ ಥರ ಮೋಸ ಹೋದ್ರಿ ಅಂತನೂ ಕಮೆಂಟಲ್ಲಿ ಹಾಕಿ. ಪ್ರತಿ ಒಬ್ರಿಗೂ ಇದು ರೀಚ್ ಆಗಬೇಕು. ಯಾಕಂದರೆ ಮುಂದಿಂದೊಂದು ಇದರಲ್ಲಿ ಏನಂತ ಹೇಳಿದ್ರೆ ಕೊಡೋರು ಯಾರು ಕೊಡದೇದವ್ರು ಯಾರು ಅಂತ ನಾವು ನೋಡಿಕೊಂಡೇ ಕೊಡಬೇಕಾಗತ್ತೆ. ಕೊಡೋರಿದ್ರೂ ಕೊಡೋಕೆ ಇವಾಗ ಕಷ್ಟ ಆಗಿದೆ. ಯಾಕಂದರೆ ಅವರು ಖಂಡಿತವಾಗ್ಲೂ ಕೆಲವ್ರು ಇದ್ದಾರೆ ತುಂಬ ದೇವ್ರಂತವ್ರು ಕಣ್ರಿ. ಯಾಕಂದರೆ ನಮ್ಮ ಒಂದು ನೆಲ್ಮನೆ ಹುಡುಗ ಪ್ರಶಾಂತ್ ಆಗಿರಲಿ, ಸುಮಾರು ಜನ ಇದ್ದಾರೆ. ಅವರೆಲ್ಲ ಏನು ಅಂತ ಹೇಳಿದ್ರೆ ಪಾಪ ಈಸ್ಕೊಂಡು ತಕ್ಕಂಗೆ ಕೊಡ್ತಾರೆ. ಆ ಒಂದು ಇದಕ್ಕೆ ನಾವು ಏನು ಹೇಳೋಕ್ಕಾಗಲ್ಲ ಅಲ್ವಾ? ಈ ಥರ ಒಂದು ಮನಸ್ಥಿತಿ ಕೆಲವರಲ್ಲಿದೆ. ಕೆಲವರು ತುಂಬ ಮೋಸ ಮಾಡ್ತಾರೆ, ಕೆಲವರು ತುಂಬ ಹೆಲ್ಪ್ ಮಾಡ್ತಾರೆ. ಕೆಲವ್ರಿಗೆ ಪ್ರಾಬ್ಲಮ್ಸ್ ಇದ್ದಾಗ ಇದೊಂದೆಲ್ಲ ಈ ಥರ ಒಂದು ಇದ್ದಾಗ ನಾವು ಖಂಡಿತವಾಗ್ಲೂ ಕೊಡಬೇಕಾ ಬೇಡವಾ ಅನ್ನೋದು ಒಂದು ಗೊಂದಲಕ್ಕೆ ಹೊಂಟೋಗ್ಬಿಡ್ತೀವಿ ಅಲ್ವಾ? ಸೊ ನೀವು ಯೋಚನೆ ಮಾಡಿ ಮುಂದಕ್ಕೆ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅಂತ. ಯಾಕಂದರೆ ಈ ಥರ ಅನುಭವ ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್. ಯಾಕಂದರೆ ಅವ್ರು ಬಂದು ಕೇಳಿದಾಗ ಹೆಂಗಿತ್ತು ಅಂತ ಹೇಳಿದ್ರೆ ಯಾವುದೋ ಒಂದು ಇದರಲ್ಲಿ ಇದು ಮಾಡ್ತಿದ್ರು ಅಂತ ಹೇಳಿದ್ರು.
ಆ ಟೈಮ್ನಲ್ಲಿ ನಮಗೆ ಏನೂ ಅನ್ನಿಸ್ಲಿಲ್ಲ. ಅಯ್ಯೋ ಪಾಪ ನಮ್ಮಂಗೆ ಅಲ್ವಾ ಅವರು ಕಷ್ಟ, ಅವ್ರಿಗೂ ಅದು ಪ್ರಾಬ್ಲಮ್ಸ್ ಇದೆ ಅಲ್ವಾ, ಅಯ್ಯೋ ಏನಾರು ಮಾಡಿಕೊಡೋಣ ಅಂತ. ಅವಾಗ ನನಗೆ ಒಳ್ದಿದ್ದು ಒಂದೇ ಒಂದು ಒಡವೆ, ಒಡವೆನ ತೊಗೊಂಡೋಗಿ ಇಡಬೇಕು. ಯಾಕಂದರೆ ಬಂದು ಕೇಳುವಾಗ ಎಷ್ಟು ದಾರಿಯಾಗಿ ಕೇಳಿದ್ರು ಅಂದರೆ ನಮಗೆ ಕಣ್ಣಲ್ಲಿ ನೀರು ಬರಬೇಕು. ಅಷ್ಟು ಮಟ್ಟಿಗೆ ಅವ್ರ ಕಷ್ಟಗಳನ್ನ ಹೇಳ್ಕೊಂಡ್ರು. ಅವ್ರ ಕಷ್ಟಗಳನ್ನ ಹೇಳ್ಕೊಂಡಾಗ ನನಗೆ ಒಂಥರ ಮನ್ಸಿಗೆ ನೋವು ಇದಾಗೋಯ್ತು. ಸೊ ಪಾಪ ಛೇ ಮಾಡೋಣ ಬಿಡಿ, ಹೆಲ್ಪ್ ಮಾಡೋಣ ಅಂಥವ್ರಿಗೆ ನಾವು ಹೆಲ್ಪ್ ಮಾಡಿದ್ರೆ ದೇವರೊಬ್ಬ ನಮಗೆಲ್ಲೋ ಎಲ್ಲಿ ಹೆಲ್ಪ್ ಮಾಡ್ತಾನೆ. ಯಾಕಂದರೆ ನನಗೆ ಆ ಭಾವನೆ ಇದೆ, ಜಾಸ್ತಿ ಇದೆ, ನಾನು ಹೆಲ್ಪ್ ಮಾಡ್ತೀನಿ. ತಿನ್ನೋದು ಉಣ್ಣೋದಂತೂ ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ. ಬಟ್ ಈ ಒಂದು ಇದು ಏನಂತ ಹೇಳಿದ್ರೆ ತುಂಬ ಕಷ್ಟದಲ್ಲಿ ಇದ್ದಾಗ ಟೈಮ್ನಲ್ಲಿ ಇದು ಮಾಡ್ತೀನಿ. ಆ ಟೈಮ್ನಲ್ಲಿ ಏನಪ್ಪ ಅಂತ ಹೇಳಿದ್ರೆ ಈ ಥರ ಒಂದೆಲ್ಲ ಕೇಳ್ಕೊಂಡ್ರಲ್ಲ ಅನ್ನೋ ಒಂದು ಕಾರಣಕ್ಕೆ. ಬಟ್ ಅದು ಕೊಟ್ಟು ಒಂದು ತಿಂಗಳಾದಮೇಲೆ ಆ ಮನುಷ್ಯ ಹೇಗಿರಬೇಕು, ನನ್ನ ಬಗ್ಗೆ ಹೊಗಳಿಕೆ ಇದೆಯೋ ತೆಗಳಿಕೆ ಇದೆಯೋ ಅದು ಬೇಡ ನನಗೆ, ಎಲ್ಪ್ ಆಗಿದೆ ಅಲ್ವಾ. ಸೊ ಅದಕ್ಕೆ ಅಟ್ಲೀಸ್ಟ್ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆನಾದ್ರು ಮಾಡಬೇಕಲ್ವಾ. ಸೊ <laughs> ಅವರಲ್ಲಿ ಅದು ಕೃತಜ್ಞತೆನೂ ಇಲ್ಲ, ಆ ಭಾವನೆನೂ ಇಲ್ಲ. ಸೊ ನನಗೆ ಬೇಜಾರು ಅನಿಸ್ತು.
ಒಂದ್ಸರಿ ಹುಟ್ಟಿದ್ದೆ.
ಸರಿ ಬಿಡಿ ಹೋಗ್ಲಿ, ಯಾಕಂತೇಳಿದ್ರೆ ಅವ್ರು ನಮ್ಮನ್ನು ಫೋನ್ ಮಾಡೋದೇ ಬಿಟ್ಬಿಟ್ರು, ನಮ್ಮ ಸಂಬಂಧ ಕಟ್ಟಾಗೋಯ್ತು, ನಮಗೆ ಜೊತೇಲಿ ಮಾತಾಡಿಸ್ತಾ ಇಲ್ಲ.
ಹ್ಮ್.
ನಾನು ಎಲ್ಲರೂ ತಪ್ಪು ಮಾಡ್ಬಿಟ್ನೇನಪ್ಪ, ಅಯ್ಯೋ ದೇವ್ರೇ ನಾನು ತಪ್ಪು ಮಾಡಿದ್ನಾ, ನಾನೇನು ತಪ್ಪು ಮಾಡಿದೆ, ಅಯ್ಯೋ ನನಗೆ ನನ್ನ ತಲೆ ಕೆಟ್ಟೋಯ್ತು, ಇದೇನಪ್ಪ ನಾನು ತಪ್ಪು ಮಾಡಿದ್ನಾ, ನಾನು ಯಾವ ತಪ್ಪು ಮಾಡಿದೆ, ಅಯ್ಯೋ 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 ಅಂತ ತಲೆ ಚಚ್ಕೊಬಿಟ್ಟಿದ್ದೀನಿ.
ಸಿಟಿಲ. ಫೋನ್ ಮಾಡಿ ಬಾ ಬಾ ಅಂತ. ಒಂದ್ಸರಿ ಉಟ್ಕೋ ಹೋಗಿದೆ ಫಂಕ್ಷನ್.
ಯಾಕೆಂತ ಹೇಳಿದ್ರೆ ನಂಗೆ ದುಡ್ಡು ಹೋದ್ರೂ ಹೋಗಲಿ, ಎಷ್ಟು ಕ್ಲೋಸ್ ಆಗಿದ್ದವರು, ಎಷ್ಟು ಇದಾಗಿದ್ದವರು ಇದ್ದಕ್ಕಿದ್ದಂಗೆ ಹೊಂಟೋದ್ರು ಕಣ್ರಿ. ಅಯ್ಯೋ ದೇವ್ರೆ. ಯಾಕೆಂತ ಹೇಳಿದ್ರೆ ದುಡ್ಡು ಇವತ್ತಿನ ನಾಳೆ ಸಂಪಾದನೆ ಮಾಡ್ಬೋದು. ಒಂದೇ ತಟ್ಟೆಲಿ ತಿಂದಿದ್ದೀವಿ, ಎಷ್ಟೋ ಸತಿ ಜೊತೇಲಿ ಓಡಾಡಿದ್ದೀವಿ, ಅವ್ರು ನಮ್ಮನೆ ಊಟಕ್ಕೆ ಬಂದವರೆ, ನಾವು ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದೀವಿ.
ಹುಳಿನ ತಪ್ಪಿಸ್ಕೊ.
ಇಷ್ಟೆಲ್ಲ ಮಾಡಿದ್ದವರು ಇದ್ದಕ್ಕಿದ್ದಂಗೆ ನಮಗೆ ರಾಂಗ್ ಆಗ್ಬಿಟ್ರು, ಇದ್ದಕ್ಕಿದ್ದಂಗೆ ನಮ್ಮ ಮೇಲೆ ಉಲ್ಟಾ ಆಗ್ಬಿಟ್ರು, ನಮಗೆ ಜಗಳಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗೋದ್ರು. ನನಗೆ ಕೇಳುವಾಗ ಅವ್ರು ಎಷ್ಟು ಉದಾರವಾಗಿ ಕೇಳಿದ್ರು ಅಂದರೆ ಎಲ್ಲೋ ಬಾಯಿ ನೊಂದೋಗುತ್ತೇನೋ ಅಂತ ಕೇಳಿದ್ರು. ಅಷ್ಟು ಕಷ್ಟ ಹೇಳ್ಕೊಂಡು ಕೇಳಿದ್ರಲ್ಲ ಅಂತ ನಾವು ಕೊಟ್ಟಿದ್ದು. ಈಗ ನೋಡಿದ್ರೆ ನಮಗೆ ಹೇಳ್ತಾರೆ ನಾನು ಯಾಕಾರು ಕೊಟ್ಟನೋ ಅನ್ನೋ ಲೆವೆಲ್ಗೆ ಮಾತಾಡಿದ್ರು. ನಮಗೆ ಏನಂತ ಹೇಳಿದ್ರೆ ನಮ್ಮನ್ನು ಶತ್ರು ಥರ ನೋಡಿದ್ರು. ನಾನು ಫೋನ್ ಮಾಡೋದು ಎತ್ತುತ್ತಾ ಇರಲಿಲ್ಲ. ಇದೇನ್ರಿ 3 ತಿಂಗಳಿಗೆ, ಬರೀ 3 ತಿಂಗಳು ಜೀವನ ನಿಜವಾಗ್ಲೂ ಎಷ್ಟು ಪಾಠ ಕಲಿಸುತ್ತೆ. ಈ ಪಾಠ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು. ಇದು ನನ್ನೊಬ್ಬರ ಕಷ್ಟ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಇದು ಇದೆ, ಈ ಥರ ಪ್ರಾಬ್ಲಮ್ಸ್ ಆಗಿದೆ. ಸೊ ಆದರೂ ತುಂಬ ಒಂದು ಕ್ಲೋಸ್ ಆಗಿರೋರೇ ಈ ಥರ ಮಾಡಿಬಿಟ್ರೆ, ಬೇರೆ ಯಾರೋ ದೂರದಲ್ಲಿರೋರು ಮಾಡಿದ್ರೆ ಓಕೆ ಕಣ್ರಿ, ತುಂಬ ಕ್ಲೋಸ್ ಆಗಿರೋರು ಹತ್ರದಲ್ಲಿರೋರು ಈ ಥರ ಒಂದು ಮಾಡಿಬಿಟ್ರೆ ಈ ಪರಿಸ್ಥಿತಿ ಇದ್ದಾಗ ನೀವೇನು ಮಾಡ್ತೀರಾ? ಹೆಲ್ಪ್ ಮಾಡ್ತೀರಾ ಬೇಡವಾ? ಮಾಡಬೇಕಾ ಬೇಡವಾ? ನೀವೇ ಯೋಚನೆ ಮಾಡಿ. ನಾನು ನಿಜಕ್ಕೂ ಹೇಳ್ತೀನಲ್ಲ, ನಾನು ಶಾಕ್ ಆಗೋದೆ. ಈ ಥರ ಎಲ್ಲ ಉಲ್ಟಾ ಹಿಂಗೆ ತಿರುಗಿ ನಮಗೆ ರಿವರ್ಸ್ ಹೊಡೆದ್ಬಿಟ್ರು.
ನಮ್ಮನ್ನ ಶತ್ರು ಥರ ನೋಡ್ಬಿಟ್ರು. ಏನಪ್ಪ, ನನಗಂತೂ ತುಂಬ ಬೇಜಾರಾಯಿತು. ಸೊ ಇದು ದುಡ್ಡು ಬರಲಿ ಬರದೇ ಹೋಗಲಿ, ಬಟ್ ಮನ್ಸು ಬಂದ್ರೂ ಮನ್ಸು ನೋವಿದೆಯಲ್ಲ, ಆ ನೋವು ಹೋಗಲ್ಲ. ಇನ್ನೊಂದ್ಸತಿ ಒಬ್ರು ಕೊಡಬೇಕು ಅನ್ನೋದು ಇದಿದೆಯಲ್ಲ, ಬಟ್ ಖಂಡಿತವಾಗ್ಲೂ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿ. ನನ್ನ ಕಡೆಯಿಂದನೂ ಹೇಳ್ತೀನಿ, ಹೆಲ್ಪ್ ಮಾಡಿ. ಬಟ್ ನೋಡಿ ಮಾಡಿ ಮಾಡಿ, ಅವ್ರು ಕೊಡ್ತಾರೆ ರಿಟರ್ನ್ ಅಂತ ನೋಡ್ಕೊಂಡು ಮಾಡಿ. ಇಲ್ವಾ 5,000ನೋ 10,000 ನಿಮ್ಮ ಕೈಯಲ್ಲಿ ಇರೋದು ಹೆಲ್ಪ್ ಮಾಡಿ. ಕೊಟ್ಟು ನಾವು ಕೆಟ್ಟೋರಾಗೋಕ್ಕಿಂತ ಕೊಡದೆ ನಾವು ಒಳ್ಳೆಯವರಾದರೆ ತುಂಬ ಒಳ್ಳೇದು. ನನ್ನ ಫ್ರೆಂಡ್ಸ್ ಒಬ್ಳು ಹೇಳಿದ್ಲು, ನೀನು ಕೊಟ್ಬಿಟ್ಟೆ, ನಾನು ಕೊಟ್ಟೇ ಇಲ್ಲ ನೋಡಿ, ನನ್ನ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಅವ್ರ ಮನೆಗೆ ಕರೀತಾರೆ, ಅಷ್ಟು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಅವ್ರ ಮನೆಗೆಲ್ಲ ಹೋಗಿದ್ದು ಬರ್ತಿದ್ದವಳು ನನ್ನನ್ನು ದೂರ ಇಟ್ಬಿಟ್ಟವ್ರೆ. ಯಾಕೆ ಕೊಟ್ಟವರೇ ಕೆಟ್ಟವ್ರೇನ್ರಿ? ಕೊಟ್ಟವರೇ ಕೆಟ್ಟವರಾ? ಅಯ್ಯೋ ದೇವ್ರೇ, ನಿಜ ಹೇಳ್ತೀನಿ, ಈಗಿನ ಕಾಲದಲ್ಲಿ ಎಲ್ಪ್ ಮಾಡಿದವ್ರನ್ನ ಇಷ್ಟು ಕೆಟ್ಟದಾಗಿ ನೋಡ್ತಾರೆ ಅನ್ನೋದು ನಾನು ಪ್ರಪಂಚದಲ್ಲಿ ನೋಡಿಲ್ಲ. ಸೊ ಅವ್ರನ್ನ ಹೆಸ್ರು ಹೇಳೋಕ್ಕೂ ನನಗೆ ಒಂಥರ ಇದಾಗ್ಬಿಟ್ಟಿದೆ. ಸೊ ಅವ್ರು ನನಗೆ ದುಡ್ಡು ಕೊಡದೇ ಇದ್ರು ಪರವಾಗಿರಲಿಲ್ಲ. ಇವತ್ತಿಲ್ಲ ನಾಳೆ ಕೊಡಿ, ಇನ್ನೊಂದು ವರ್ಷಕ್ಕೆ ಕೊಡಿ, ಬಡ್ಡಿ ತಾನೇ ಅದನ್ನ ನಾವು ಕಟ್ತಿದ್ದೋ, ಅದನ್ನ ಕ್ಲಿಯರ್ ಮಾಡ್ಕೊಂಡು ನಾವು ಒಡವೆ ಇಸ್ಕೊತಾ ಇದ್ವಿ. ಬಟ್ ನೀವು ಮಾಡಿದಂಥ ಮೋಸ ಇದು ಇಲ್ಲಿಗೆ ನಾಟ್ಬಿಡ್ತು. ಸೊ ನಿಜ ಅಲ್ವಾ? ಸೊ ಇಷ್ಟು ಹೇಳ್ತಾ ನನಗೆ ತುಂಬ ನೋವಾಗ್ತದೆ, ಅದು ಹೇಳ್ಕೊಳಕ್ಕೂ ಆಗಲ್ಲ. ಸೊ ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಈ ಒಂದು ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ subscribe ಮಾಡಿಲ್ಲ, ದಯವಿಟ್ಟು subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಟ್ರಾನ್ಸ್ಜೆಂಡರ್ ಮಂಗಳಮುಖಿ ರಕ್ಷಾ ಯಾವಾಗಲೂ ನಿಮ್ಮ ಜೊತೆ ಇರ್ತಾಳೆ. ಈ ಥರ ಒಂದೊಂದು ಕತೆಗಳನ್ನ, ಒಂದೊಂದು ಸ್ಟೋರಿಗಳನ್ನ ನಮ್ಮ ಜೀವನದಲ್ಲಿ ನಡೆದಿರೋಂಥದ್ದನ್ನ ನಾನು ನಿಮ್ಮ ಮುಂದೆ ತಗೊಬರ್ತೀನಿ. ಇದು ತಪ್ಪಾ ಸರಿನಾ, ಇದ್ರ ಬಗ್ಗೆ ಕಮೆಂಟ್ ಏನು, ಇದು ಯಾವ ಥರ, ಇದು ಏನು, ಇದು ನಿಮ್ಮ ಜೀವನದಲ್ಲಿ ನಡೆದಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ ಕಂದ, ಎಲ್ಲರೂ ಆಯುಸ್ಸು ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡಲಿ. ಮುಂದೆ ಇನ್ನೊಂದು ಸತಿ ಹೆಲ್ಪ್ ಮಾಡ್ಬೇಕಾದ್ರೆ 100 ಸತಿ ಯೋಚನೆ ಮಾಡಿ ಹೆಲ್ಪ್ ಮಾಡಿ. ಮಾಡಬೇಕಾ ಬೇಡವಾ ಹೆಲ್ಪ್ ನೋಡಿ.